ಆಯಿತು, ನಾನು ಗೆದ್ದೆ, ಮಂತ್ರಿ ಅವರು, ಸರ್ಕಾರ ಇತ್ತು, ಸಿದ್ದರಾಮಯ್ಯನವರು ಇದ್ದರು, ದೇವೇಗೌಡರು ಇದ್ದರು, ಇವರು ಇದ್ದರು, ಮಂತ್ರಿ ಮಾಡಿದ್ರು. ನಾನು ಜನತಾದಳದಲ್ಲೇ ಮಂತ್ರಿ ಆಗಿದ್ದಿಲ್ಲ ಅಂತ ಹೇಳಲ್ಲ. ಆದರೆ ಮುಖ್ಯಮಂತ್ರಿ ಆಗನಾಗ ಅದೇ ಮುಖ್ಯಮಂತ್ರಿ ಆನಾಗ ಅದೇ ಅವಧಿನಲ್ಲಿ ಇವ್ರ ತಂದೆನೇ ಹೇಳೋರೆ, ಇವರೆಲ್ಲ ಸ್ನೇಹಿತರು ಸೇರ್ಕೊಂಡು ನನ್ನ ಕುಟುಂಬ ಹಾಳಾಗೋಯ್ತು, ಇವ್ರು ಮುಖ್ಯಮಂತ್ರಿ ಮಾಡಿ ಅಂತ. ಅದು ಸುಳ್ಳಾದರೆ ಹಂಗಾರೆ ಇವ್ರಿಗೆ ಏನು ಹೇಳಬೇಕು? ಇವರೇ ಹೇಳೋರೆ ಯಡಿಯೂರಪ್ಪನ ಟೀಕೆ ಮಾಡೋನಾಗ ಇದೇ ನನ್ನ ಸ್ನೇಹಿತರು Chaluvarayaswamy ಬಾಲ್ಕಿಟ್ನ ನನ್ನನ್ನು ಈ ಸಂದರ್ಭದಲ್ಲಿ ಮಾಡಿದ್ರು ಅಂತ. ಅದು ಸುಳ್ಳಾದರೆ ನಾನೇನು ಹೇಳಲಿಕ್ಕಾಗಲ್ಲ. ನೋಡ್ರಿ, ಅವರು ನನ್ನ ಮಂತ್ರಿ ಮಾಡಿದ್ದೀನಿ ಅಂತ ಹೇಳೋದಾದರೆ ನಾನು ಅವ್ರಿಗೆ ಮುಖ್ಯಮಂತ್ರಿ ಮಾಡೋದಕ್ಕೆ ನಮ್ಮ ಅನೇಕ ಸ್ನೇಹಿತರ ಜೊತೆ ಮಾಡಿದ್ವಲ್ಲ, ಅದಕ್ಕೂ ಅದಕ್ಕೂ ಹೋಲಿಕೆ ಮಾಡಿ ಗೊತ್ತಾಯ್ತಾ? ಯಾವಾಗಲೂ ಬಾಯಿಗೆ ಏನು ಬರುತ್ತೆ ಅದು ಮಾತಾಡಿದ್ರೆ ನನಗೆ ಗೌರವ ಬರುತ್ತೆ ಅನ್ನೋದಲ್ಲ, ಸ್ವಲ್ಪ ಇಡ್ತಾ ಇಟ್ಕೋಬೇಕು. ನಾಲ್ಗೆ ಎಲ್ಬೆಲ್ದಲ್ಲೇ ಮಾತಾಡಿದ್ರೆ ಏನು ಬೇಕಾದ್ರೂ ಮಾತಾಡ್ಬೋದು. ಮೊನ್ನೆ ನಿನ್ನೆ ಮಲ್ಲಿಕಾರ್ಜುನ್ ಹೇಳೋರು ಯಾರಿಗೋ ಒಬ್ರಿಗೆ, ಹಂಗೆ ಅವ್ರಿಗೆ ಚಪಲ TV ಮುಂದೆ ನಿಂತ್ಕೊಂಡ ತಕ್ಷಣ ಈಗ ನೀವು ಒಳ್ಳೇದನ್ನೇ ಹೇಳಿದ್ರೆ ಒಂದಷ್ಟು ಹಾಕ್ತೀರ, ಇಲ್ಲ ಅಂತಲ್ಲ, ಆದರೆ ಕೆಟ್ಟದ್ದು ಹೇಳಿದ್ರೆ ಜಾಸ್ತಿ ಹೋಗುತ್ತೆ, ನೀವು ಮಾಡೋ ತಪ್ಪಲ್ಲ, ಅದು ಹೋಗುತ್ತೆ. ಆ ರೀತಿ ಅವ್ರು ಯಾರನ್ನಾರ ಟೀಕೆ ಮಾಡಿದ್ರೆ ಒಂದು ವಾರ ಟಿವಿಲಿ ಬರಲಿಲ್ಲ ಅಂದರೆ ಅವ್ರಿಗೆ ನಿದ್ದೆ ಬರಲ್ಲ. ಸಿದ್ದರಾಮಯ್ಯನ ಬೈಬೇಕು, ಇಲ್ಲ DK ಬೈಬೇಕು, ಇಲ್ಲ Chaluvarayaswamy ಬೈಬೇಕು. ನೋಡಿ, ಇಂಥದ್ದೆಲ್ಲ ನೋಡಿ ಸಾಕಾಗಿದೆ ನನಗೆ. ಅವ್ರ ಬಗ್ಗೆ ಮಾತನಾಡೋದಕ್ಕೆ ನನಗೆ ನಾಲ್ಗೆ ಹೊಲ್ಸು ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಅವ್ರಿಗೆ ಸೌಜನ್ಯನೂ ಇಲ್ಲ. ಆ ಒಂದು ಒಬ್ಬ ಪ್ರಧಾನಿಯ ಮಗ, ಒಬ್ಬ ಮುಖ್ಯಮಂತ್ರಿಯ ಆಡಳಿತ ಮಾಡಿದವಂಥ ಘನತೆ ಗೌರವಕ್ಕೂ ತೂಕವಾದಂಥ ಮಾತನಾಡಲ್ಲ. ಅವ್ರಿಗೆ ಚಪಲಕ್ಕೆ ಮಾತಾಡ್ತಾರೋ, ಅನಾವಶ್ಯಕವಾಗಿ ಮಾತಾಡ್ತಾರೋ, ಅವರಿಂದ ರಾಜಕಾರಣ ನಾನು ಕಲಿಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀನಿ. ಗೊತ್ತ ಅವರು ಆಯಿತು, ಅವರನ್ನು ಬಿಟ್ಟು ಬಂದಾಗ ನಾನು ಸೋತೆ, ಅದೇ ಜನ ನನ್ನೂ ಗೆಲ್ಸಿದ್ರಲ್ಲ, ಅಂದರೆ ಅವರಿಂದನೇ ಶಾಶ್ವತ ಅಂತ. ಅವರು ನಾನು ಮಂತ್ರಿ ಆದಾಗ ಅವ್ರು ಶಾಸಕರಾಗಿದ್ದರು, ಹಂಗೂ ಹೇಳ್ಬೋದಲ್ಲ. ಅವರನ್ನು ಲೀಡ್ರ್ ಮಾಡಲಿಕ್ಕೆ ಯಾವ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡಲಿ, ನಾವು ಸಾಥ್ ಕೊಟ್ಟಿದ್ವೋ ಇಲ್ವೋ ಅಂತ ಧರ್ಮಸ್ಥಳಕ್ಕೆ ಬಂದು ಹೇಳ್ತಾರೆ, ಅದು ಕೇಳು. ನನಗೇನು ಹೇಳಬೇಕು ಅಂತ ಒತ್ತಡ ಮಾಡಲ್ಲ. ನಮಗೆ ಇವ್ರು ಯಾರು ಸ್ನೇಹಿತರಿಂದನೂ ಇಲ್ದಲೇ ನಾನೇ ಏಕಾಕಿ ಈ ರಾಜ್ಯದ ಮುಖ್ಯಮಂತ್ರಿ ಆದೆ ಅಂತ ಹೇಳ್ತಾರೆ. ಅಸೆಂಬ್ಲಿಲಿ ಹೇಳಿರೋದು ತಪ್ಪಾಗುತ್ತಾ? ನೋಡಿ, ಜೋಕರ್ ಅನ್ನೋ ಪದ ನನಗಿಂತ ಜಾಸ್ತಿ ಅವ್ರಿಗೆ ಸೂಟ್ ಆಗುತ್ತೆ. ಅದಕ್ಕೆ ಅವರು ಅದನ್ನು ಬಾಯಿ ತಪ್ಪಿ ಹೇಳ್ಬಿಟ್ಟಿದ್ದಾರೆ. ಸೊ ಅದರಿಂದ ನಾನು ಯಾವುದೇ ಕಾರಣಕ್ಕೆ Mandya ಜಿಲ್ಲೆಯ ಒಬ್ಬ ಮಣ್ಣಿನ ಮಗ, ಅಪ್ಟ ರೈತರ ಮಗ, ನಾನು ಭಾಳ ಸುಸಂಸ್ಕೃತದ ಹಿನ್ನೆಲೆಯಲ್ಲಿ ಬೆಳೆದಂಥವನು. ನಾನು ಸಿದ್ಧಗಂಗೆ ಮಠ ಚುಂಚನಗಿರಿನಲ್ಲಿ ಸ್ವಾಮೀಜಿಯವರ ಸಂಪರ್ಕ ಇಟ್ಕೊಂಡಿದ್ದನು. ನನ್ನ ನಾಳೆಗೇನು ಸಹ ಎಲ್ಲೇ ನಿಂತ್ಕೊಂಡ್ರು ಯಾರನ್ನಾರ ಟೀಕೆ ಮಾಡಬೇಕಾದ್ರೂ ಒಂದು ಲಿಮಿಟೇಷನಲ್ಲಿ ಟೀಕೆ ಮಾಡ್ತೀನಿ. ಅನಾವಶ್ಯಕವಾಗಿ ಮಾತಾಡೋ ಅಭ್ಯಾಸ ನನಗಿಲ್ಲ.